ಇಲ್ಲಿಗೆ ಬಂದ ಅವರನ್ನು ಕೊಲ್ಲುವುದಕ್ಕೆ ನೀವು ಸಿದ್ಧರಾಗಿ ನಿಂತಿರಿ.
ಆಗಲಿ, ನಿಮ್ಮ ಚಿಂತೆಯನ್ನು ಬಿಟ್ಟು ಬಿಡಿ ಒಡೆಯ. ಆ ಎಳೆಯ ಬಾಲಕರನ್ನು ನೊಣವನ್ನು ಹೊತ್ತಕ್ಕೆ ಹಾಕುವಂತೆ ಕೊಲ್ಲುತ್ತೇವೆ.
ಬಳಿರೇ ಶಹಬಾಷ್, ಸಿದ್ಧರಾಗಿರಿ.
ಬಂದನು ದೇವರ ದೇವಾ ಕೃತದಿತ್ತಾಗಿಟ ಕಿಟ ತಾತಯತ್ತ ತಾತೈ ತೈತಯತ್ತ ಚಂದ್ರ ಕೋಟಿ ಪ್ರಕಾಶ ಚಾರೂತರ ವಿಲಾಸ ಚಾರೂತರ ವಿಲಾಸ ಚಾರೂತರ ವಿಲಾಸ. ಇಂದೂಧರನ ಮಿತ್ರ ಕರುಣ ಸಂಜೀವ, ಇಂದುಧರನ ಮಿತ್ರ ಕರುಣ ಸಂಜೀವ, ಇಂದುಧರನ ಮಿತ್ರ ಕರುಣ ಸಂಜೀವ.
ಅಣ್ಣ ಬಲರಾಮ, ತಮ್ಮ ಕೃಷ್ಣ, ನನ್ನ ಮಾತೆ ದೇವಕೀ ದೇವಿ,
ನನ್ನ ತಾಯಿ ರೋಹಿಣಿ ದೇವಿ.
ನಮ್ಮ ಇಬ್ಬರು ತಾಯಿಯರು ಬೇರೆ ಬೇರೆ,
ಆದರೆ ನಮ್ಮಿಬ್ಬರ ಮನಸ್ಸು ಒಂದೇ.
ಈ ಮಾತಿಗೆ ಸಾಕ್ಷಿ ಬೆಣ್ಣೆಯ ಮುದ್ದೆ ನನ್ನ ಪಾಲಿಗಾದರೆ
ದೊಣ್ಣೆಯ ಏಟು ನನ್ನ ಬೆನ್ನಿಗೆ.
ಅಣ್ಣ ತಮ್ಮ ಹೀಗಿರಬೇಕು ಎನ್ನುವುದು ಎಲ್ಲರೂ ನಮ್ಮನ್ನು ನೋಡಿ ಹೇಳುತ್ತಾರೆ. ನಿಜ ತಮ್ಮ, ಈ ಲೋಕದಲ್ಲಿ ಮಾಡಬಾರದ ಕೆಲಸ ಮಾಡಿ ಸೆರೆಮನೆಗೆ ಸೇರುತ್ತಿದ್ದಾರೆ. ಆದರೆ ನಾನು ಹುಟ್ಟಿದ್ದೇ ಮಥುರಾ ನಗರದ ಸೆರೆಮನೆಯ ಕತ್ತಲಿನಲ್ಲಿ, ಬೆಳೆಯುತ್ತಿರುವುದು ಈ ನಂದಗೋಕುಲದಲ್ಲಿ.
ಅಂದರೆ ಪ್ರತಿಯೊಬ್ಬರ ಜೀವನ ಪಥವು ಕತ್ತಲಿನಿಂದ ಬೆಳಕಿನ ಕಡೆಗೆ ಇರಬೇಕೆನ್ನುವ ತತ್ವ.
ಕೈಯಲ್ಲಿ ಸದಾ ಹಿಡಿದಿರುವುದು ರಂಧ್ರಗಳಿರುವ ಬಿದಿರಿನ ಕೊಳಲು. ಆ ರಂಧ್ರಗಳನ್ನು ಬೆರಳಲ್ಲಿ ಮುಚ್ಚಿ ಹಿಡಿದು ಅಲ್ಲಿ ಗಾಳಿ ಹಾದು ಹೋದರೆ ಹೇಗೆ ಸುಶ್ರಾವ್ಯವಾದ ಧ್ವನಿ ಹೊರಡುತ್ತದೋ ಹಾಗೆ ನಮ್ಮ ಬದುಕಿನ ಕಷ್ಟ ಸುಖಗಳನ್ನು ಮುಚ್ಚಿ ಬಿಚ್ಚುವ.
ಬಿಡುವುದನ್ನು ಕಲಿತಾಗ ಬಾಳು ಹಸನಾಗುತ್ತದೆ.
ಆ ಎಲ್ಲರಿಗೂ ಹುಟ್ಟಿ ಬೆಳೆಯ ಸಂದರ್ಭದಲ್ಲಿ ಶತ್ರುಗಳು ಹುಟ್ಟಿಕೊಳ್ಳುತ್ತಾರೆ.
ಆದರೆ ನನ್ನ ಪಾಲಿಗೆ ಹುಟ್ಟುವ ಮುಂಚೆಯೇ ನನ್ನ ಮಾವ ಕಂಸ ನನ್ನನ್ನು ವೈರಿಯೆಂದು ಭಾವಿಸಿದ್ದಾನೆ.
ನಿಜ.
ಮಾತ್ರವಲ್ಲ, ನಮ್ಮನ್ನು ಕೊಲ್ಲಲು ಹಲವು ಬಾರಿ ಪ್ರಯತ್ನಿಸಿದ್ದಾನೆ.
ಕೊಲ್ಲಲು ಬಂದವರ ಪಟ್ಟಿ ದೊಡ್ಡದಿದೆ, ಆದರೆ ಹಿಂತಿರುಗಿದವರು ಯಾರೂ ಇಲ್ಲ.
ಕೈ ಸೋತ ಮಾವ ಈಗ ಹೊಸ ತಂತ್ರವನ್ನು ಹೂಡಿ ಅಕ್ರೂರನ ಮೂಲಕ ಬಿಲ್ಲಹಬ್ಬಕ್ಕೆ ಬರಲು ಹೇಳಿ ಕಳುಹಿಸಿದ್ದಾನೆ.
ಒಳ್ಳೇದಾಯ್ತಲ್ಲ.
ಬಿಲ್ಲಹಬ್ಬ ಬರೀ ನೆಪ ಮಾತ್ರ.
ಹಾ,
ನಿಜವಾದ ಕಾರಣ ನಮ್ಮನ್ನು ಕೊಲ್ಲುವುದಕ್ಕಾಗಿ.
ಅವನು ನಮ್ಮನ್ನು ವೈರಿ ಎಂದು ಭಾವಿಸಿದ್ದಾನೆ. ವೈರಿಯ ಮನೆ ಅನ್ನ ವಿಷ ಅನ್ನ. ಆದ್ದರಿಂದ ಅಲ್ಲಿ ತಿನ್ನುವುದಕ್ಕೆ ನಮಗೆ ಬೇಕಾದ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲವನ್ನು ಬಂಡಿಯಲ್ಲಿರಿಸಿದ್ದೇನೆ.
ಹಾಗಿದ್ದರೆ ತಡ ಮಾಡುವುದು ಬೇಡ, ಸೂರ್ಯೋದಯವಾಗುತ್ತಿದೆ.
ನಡೆ ಹೊರಡೋಣ.
ಕೃಷ್ಣ ಕೃಷ್ಣ ನಿಲ್ಲು ಕೃಷ್ಣ.
ಎಲ್ಲಿಗೆ ಹೋಗುವೆ ತೈತ ಕೃಷ್ಣದೇ, ಎಲ್ಲಿಗೆ ಹೋಗುವೆ ಭಾಗ್ಯ ಸಂಪನ್ನನೇ ಎಮ್ಮಗಲುವೆಯ, ಎಲ್ಲಿಗೆ ಹೋಗುವೆ, ಎಲ್ಲಿಗೆ ಹೋಗುವೆ ಭಾಗ್ಯ ಸಂಪನ್ನನೇ ಎಮ್ಮಗಲುವೆಯ, ತರವಲ್ಲೆಲೋ ತರವಲ್ಲೆಲೋ ನಿಲ್ಲೆಲೋ ಲಕ್ಷ್ಮೀ ವಲ್ಲಭ ನುಡಿದಯದೇ, ತರವಲ್ಲೆಲೋ ನಿಲ್ಲೆಲೋ ಲಕ್ಷ್ಮೀ ವಲ್ಲಭ ನುಡಿದಯದೇ, ತರವಲ್ಲೆಲೋ ನಿಲ್ಲೆಲೋ ತರವಲ್ಲೆಲೋ ನಿಲ್ಲೆಲೋ ಲಕ್ಷ್ಮೀ ವಲ್ಲಭ ನುಡಿದಯದೇ.
ಕೃಷ್ಣ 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 ನಿಲ್ಲು ಕೃಷ್ಣ.
ನಿಂತೇ ಇದ್ದೇವಲ್ಲ.
ನಿಂತಿದ್ದೀರಿ ನಿಜ, ಆದರೆ ಎಲ್ಲಿಗೋ ಹೊರಟು ನಿಂತಿದ್ದೀರಲ್ಲ, ಎಲ್ಲಿಗೆ ಹೋಗುತ್ತಿರುವೆ ಹೇಳು ಕೃಷ್ಣ.
ಅಯ್ಯೋ, ಕೇಳೇ ಬಿಟ್ರ? ಒಳ್ಳೆಯ ಕೆಲಸಕ್ಕಾಗಿ ಹೊರಟಾಗ ಅಡ್ಡ ಬಂದಂಗಾಯ್ತು.
ಮನೆ ಬೆಕ್ಕು ಅಡ್ಡ ಬಂದರೆ ಅಪಶಕುನ ಅಲ್ಲವಂತೆ. ಕೃಷ್ಣ, ಅವಸರ ಅವಸರದಿಂದ ಎಲ್ಲಿಗೆ ಹೊರಟಿರುವೆ?
ನಾವು ಹೋಗುತ್ತಿರುವುದು ಮಥುರಾ ನಗರಕ್ಕೆ, ಮಾವನ ಮನೆಗೆ.
ಬಿಲ್ಲ ಹಬ್ಬದಲ್ಲಿ ಪಾಲ್ಗೊಳ್ಳುವುದಕ್ಕೆ.
ಹಾ, ಮಾವನ ಮನೆಗ ಹಬ್ಬಕ್ಕ? ಹಾಗಿದ್ದರೆ ನಾವು ಬರುತ್ತೇವೆ.
ನಿಲ್ಲಿ ನಿಲ್ಲಿ, ನೀವು ಎಲ್ಲಿಗೆ ಹೊರಟದ್ದು?
ಬೇಗ ಹೋಗಿ ಸೀರೆ ಬದಲಾಯಿಸಿಕೊಂಡು ಬರುತ್ತೇವೆ.
ನೀವು ಸೀರೆ ಬದಲಾಯಿಸಿಕೊಂಡು ಬರುವಷ್ಟರಲ್ಲಿ ಹಬ್ಬನೇ ಮುಗ್ದಿರುತ್ತೆ.
ಹಬ್ಬ ಅಂದಕ್ಷಣ ಹೊರಟು ಬಿಟ್ಟರು. ನಿಮಗೇನು ಕರೆ ಕೊಟ್ಟಿದ್ದಾರಾ?
ನಾವು ಹೋಗುತ್ತಿರುವುದು ಬಿಲ್ಲ ಹಬ್ಬಕ್ಕೆ, ಮಹಾಮಲ್ಲರು ಸೇರಿ ನಡೆಸುವ ಮಲ್ಲಯುದ್ಧಕ್ಕೆ, ವೈರಿಯಾದ ಕಂಸನನ್ನು ಕೊಲ್ಲುವುದಕ್ಕೆ.
ಹಾ, ಕಂಸನಿರುವಲ್ಲಿಗ? ಆ ದುಷ್ಟನಿರುವಲ್ಲಿಗೆ ನಾವು ನಿಮ್ಮನ್ನು ಹೋಗಲು ಬಿಡುವುದಿಲ್ಲಪ್ಪ.
ಯೋಚಿಸಬೇಡಿ, ಹೋದವರು ನಾವು ಅಲ್ಲೇ ಉಳಿಯುವುದಿಲ್ಲ. ಇಂದು ಹೋಗಿ ನಾಳೆ ಎದ್ದು ಕೆಲಸ ಮುಗಿಸಿ ತಕ್ಷಣವೇ ಬರುತ್ತೇವೆ.
ಹಾ, ಬೇಗನೆ ಬರುತ್ತೇವೆ.
3 ದಿನವಾ? 3 ದಿನ ನಿನ್ನನ್ನು ಬಿಟ್ಟು ಹೇಗೆ ಇರಲಿ ಕೃಷ್ಣ? 3 ದಿನವೇನು, 3 ಕ್ಷಣವೂ ನಿನ್ನನ್ನು ಬಿಟ್ಟಿರಲು ಸಾಧ್ಯವಿಲ್ಲ. ನಮ್ಮನ್ನು ಅಗಲಿ ಹೋಗಬೇಡ ಕೃಷ್ಣ. ನೀನಿಲ್ಲದಿದ್ದರೆ ನನಗೆ ಊಟವೇ ಸೇರುವುದಿಲ್ಲ, ನನಗೆ ನಿದ್ದೆಯೇ ಬರುವುದಿಲ್ಲ, ಸಮಯವೇ ಕಳೆಯುವುದಿಲ್ಲ. ನಿನ್ನನ್ನು ಬಿಟ್ಟು ಇರುವುದೆಂದರೆ ಜೀವವೇ ಬಿಟ್ಟ ಹಾಗೆ.
ಗೋಪಿಕೆಯರೇ, ಹಠ ಮಾಡಬೇಡಿ. ನನ್ನ ಅಗಲಿಕೆಯ ನೋವನ್ನು ಮರೆಯುವುದಕ್ಕಾಗಿ ನಿಮ್ಮಲ್ಲಿ ಒಬ್ಬರಿಗೆ ನನ್ನ ವೇಷವನ್ನು ಧರಿಸಿ ಕೃಷ್ಣ ಕೃಷ್ಣ ಅಂತ ಭಜನೆ ಮಾಡ್ತಾ ಇರಿ.
ಹಾ, ಭಜನೆ ಮಾಡ್ತಾ ಇರಿ.
ಒಟ್ಟಿನಲ್ಲಿ ನಿನ್ನನ್ನು ನಂಬಿದ್ದಕ್ಕೆ ನಮಗೆ ಭಜನೆ ಮಾಡುವ ಕೆಲಸ.
ಯೋಚಿಸಬೇಡಿ, ಆದಷ್ಟು ಬೇಗ ಬರುತ್ತೇವೆ.
ಅಲ್ಲಿಗೆ ಹೋದ ಮೇಲೆ ನಮ್ಮನ್ನು ಮರೆಯಬೇಡ ಕೃಷ್ಣ. ನಗರದ ಹೆಣ್ಣು ಮಕ್ಕಳು ಬಹಳ ಜೋರಂತೆ, ಅವರಿಗೆ ಮನಸೋತು ಅಲ್ಲೇ ಉಳಿಯಬೇಡ. ನಾವು ನಿಮಗೋಸ್ಕರ ಕಾಯುತ್ತಿರುತ್ತೇವೆ. ಬೇಗ ಬಾ ಕೃಷ್ಣ.
ಯೋಚಿಸಬೇಡಿ, ಬೇಗನೆ ಬರುತ್ತೇವೆ. ಅಬ್ಬ, ಗೋಪಿಕೆಯರನ್ನು ಸಮಾಧಾನಿಸಿದ್ದಾಯ್ತು.
ಇನ್ನು ನೇರವಾಗಿ ಮಥುರಾ ನಗರಕ್ಕೆ ಪ್ರಯಾಣ.
ನಡೆ ಹೊರಡೋಣ.
ಓ.
ಎಲೆ ಎಲೆ ಏನೈ ನಿಲ್ಲಿಲ್, ಎಲೆ ಎಲೆ ಏನೈ ನಿಲ್ಲಿಲ್ ಬೇಡುವೆ ಬಲ್ ಬಲ್ ಧ್ವಜ ಮೇರುತ್ತ.
ಕುವಲಯಾಪೀಡಕನೆಂದರೆ ನಾನೇ ನಾನೇ ನಾನೇ. ನಿಮ್ಮನ್ನು ಸೊಂಡಿಲಿನಿಂದ ಎತ್ತಿ ಕಾಲಿನಿಂದ ಒತ್ತಿ ತುಳಿದುಕೊಳ್ಳುತ್ತೇನೆ. ಬನ್ನಿ ಮುಂದೆ.
ಬಾ ಮುಂದೆ. ನಂದ ಗೋಕುಲದಿಂದ ಹೊರಟು ಮಥುರಾ ನಗರವನ್ನ ಸೇರಿದ್ದೇವೆ.
ಆದ ರಜಕನನ್ನು ಕೊಂದಿದ್ದೇವೆ.
ಕುವಲಯ ಪೀಡಕ ಎನ್ನುವ ಮದಭರಿತ ಆನೆಯನ್ನು ಕೊಂದಿದ್ದೇವೆ.
ಕುಬ್ಜೆಯ ಡೊಂಕನ್ನು ತಿದ್ದಿ ಸರಿಪಡಿಸಿದ್ದೇವೆ.
ಪೂಜಿಸಿಟ್ಟ ಶಿವಧನುಷು ನಾವು ಎತ್ತಿದಾಕ್ಷಣ ಮುರಿದು ಹೋಯಿತು.
ಇನ್ನು ತಡ ಮಾಡುವುದಲ್ಲ, ನೇರವಾಗಿ ಮಾವನ ಆಸ್ಥಾನಕ್ಕೆ ಹೋಗೋಣ.
ಚಾಣರ ಮುಷ್ಟಿಕರೇ, ಹೋಗಿ ಆ ಬಾಲಕರನ್ನು ಕೊಂದು ಬನ್ನಿ.
ಆಗಲಿ ಒಡೆಯ. ಎಲ್ಲ ಬಾಲಕರೇ,
ತಾಳಿ ದಿನವು ಸಮೀಪವಿದೆ, ತಾಳಿ ತಾಳಿ ದಿನವು ಸಮೀಪವಿದೆ. ನಿಮ್ಮಾಳಿದನಿಗಿನ್ನೇನು, ನಿಮ್ಮಾಳಿದನಿಗಿನ್ನೇನು ಪರಮ ಕೃಪಾಳು, ಪರಮ ಕೃಪಾಳು ಶಿವನ ಕರುಣಿಸದೆ ಬಿಡ ಕೇಳಿ ನಿಮಗೆ.
ಎಲ್ಲ ಹುಡುಗರೇ,
ಏನು ದಡಿಗರೇ?
ಮುಚ್ಚು ಬಾಯಿ. ಬಂದ ದಾರಿಗೆ ಸುಂಕ ಇಲ್ಲ ಎಂಬ ಹಾಗೆ ಹಿಂದಕ್ಕೆ ಹೋದರೆ ಲೇಸು, ಇಲ್ಲವಾದರೆ ನಿಮ್ಮ ಹೆಣ
ಸಿಕ್ಕೀತು ಚೌಕೆ. ನಿಮಗೆ ದೇಹ ಬೆಳೆದಿದೆ ಹೊರತು
ಬುದ್ಧಿ ಬೆಳೆದಿಲ್ಲ.
ಹೆಚ್ಚು ಮಾತಾಡಿದರೆ ಹಲ್ಲು ಉದುರಿಸು ಬಿಡುತ್ತೇನೆ. ಈಗ ಮಾಡುವ ಯುದ್ಧದಲ್ಲಿ ಯಾರು ಯಾರನ್ನು ಗೆಲ್ಲುತ್ತಾರೆ, ಕೊಲ್ಲುತ್ತಾರೆ ಎಂದು ನೋಡಿಯೇ ಬಿಡೋಣ.
ಹಾ, ನೋಡೇ ಬಿಡೋಣ. ಮಾವ ಮಾವ ಮಾವ,
ಎಲ್ಲವ ಕೃಷ್ಣ ಎನ್ನೋಳು ದಿನವೇ, ಎಲ್ಲವ ಕೃಷ್ಣ ಎನ್ನೊಳಿನಿತು ಸಲುಗೆ ಏನೆಲ, ನಿನಗೆ ಸಲುಗೆ ಏನೆಲ, ಛಲದಿಯನ್ನು ಸನವ ನೇರ್ವೆ ಕೊಲುವೆ ನೋಡೆಲ.
ಮಾವ ಮಾವ ಮಾವ, ದೂರ ನಿಲ್ಲಿ. ಬಂದು ಬಂದು ನನ್ನ ತೊಡೆ ಇರುತ್ತಿದ್ದೀರಲ್ಲ, ಎಷ್ಟು ಸೊಕ್ಕು ನಿಮಗೆ. ಇದೇನು ನಂದ ಗೋಕುಲದ ಹುಲ್ಲುಗಾವಲು ಎಂದು ಭಾವಿಸಿದ್ದೀರಾ? ಮಾವ, ಇಷ್ಟು ಸಿಟ್ಟು ಮಾಡುವುದೇಕೆ? ಕೋಪ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಮಾವ. ಪ್ರೀತಿಯಿಂದ ನೀವೇ ನಮ್ಮನ್ನು ಬರಲು ಹೇಳಿ ಈಗ ಕೊಲ್ಲುವ ಮಾತೇಕೆ? ಸಿಟ್ಟು ಬರುವಂತೆ ನೀವು ಮಾಡಿದ ಕೆಲಸ ಒಂದೇ ಎರಡೇ. ಏನು ಮಾಡುತ್ತೇವೆ? ನನ್ನ ಅಳಿಯಂದಿರು ಆಟ ಆಡಿಕೊಂಡು ಸಂತೋಷದಿಂದಿರಲಿ ಎಂದು ಶಕಟನನ್ನು ಕಳಿಸಿದ್ದರೆ ಅವನನ್ನು ಕೊಂದದೇಕೆ?
ಶಕಟ ಬಂಡಿಯ ರೂಪದಲ್ಲಿ ಬಂದ. ಯಾವುದೋ ಹೊಸ ಬಂಡಿ ಆಟವಾಡೋಣ ಎಂದು ಅದರ ಮೇಲೆ ಕಾಲಿಟ್ಟಾಗ ಬಂಡಿ ಮುರಿದು ಹೋಯಿತು. ಆ ರಕ್ಕಸ ಅಲ್ಲೇ ಸತ್ತು ಬಿದ್ದ. ನಾವಾಗಿ ಕೊಂದಿದ್ದಲ್ಲ ಮಾವ.
ಹಾಳಾಗಿ ಹೋಗಲಿ. ಬಕನನ್ನು ಏನು ಮಾಡಿದಿರಿ? ಬಕ ಪಕ್ಷಿಯ ರೂಪದಲ್ಲಿ ಬಂದ, ನಮ್ಮನ್ನು ಕೂಡಿಸಿಕೊಂಡು ಮೇಲೆ ಮೇಲೆ ಹಾರಿದ. ಭಯಪಟ್ಟ ನಾವು ಬೀಳಬಾರದು ಎನ್ನುವುದಕ್ಕಾಗಿ ಅವನ ಕತ್ತನ್ನು ಗಟ್ಟಿಯಾಗಿ ಹಿಡಿದೆವು. ಬಹುಶಃ ಹಿಡಿದದ್ದು ಗಟ್ಟಿಯಾಯ್ತೋ ಏನೋ, ಮೇಲೆ ಮೇಲೆ ಹೋಗುತ್ತಿದ್ದ ಆತ ಕೆಳಗೆ ಕೆಳಗೆ ಬಂದು ನೆಲದ ಮೇಲೆ ಬಿದ್ದೇ ಬಿಟ್ಟ. ಆಮೇಲೆ ಏಳಲೇ ಇಲ್ಲ ಮಾವ. ನಾವು ಕೊಂದಿದ್ದಲ್ಲ ಮಾವ.
ಬಗುಳಬೇಡ ಬಲ್ಲೆ, ಬಗುಳಬೇಡ ಬಲ್ಲೆ, ನೀನು ಕಪಟಿ ಎಂಬುದ, ನೀನು ಕಪಟಿ ಎಂಬುದ ಮುಗುದಿ.
ಪೂತನಿಯನು ಕೊಂದುದೇಕೆ ಪೇಳನು.
ಬಡಪಾಯಿಗಳು ಹಾಲುಂಡು ಸುಖವಾಗಿರಲಿ ಎಂದು ಪೂತನಿಯನ್ನು ಕೊಲ್ಲುತ್ತಿದ್ದರೆ ಅವಳನ್ನು ಕೊಂದದೇಕೆ? ಓ, ಪೂತನೆಯ ವಿಷಯವೇ?
ಪೂತನೆಯ ವಿಷಯವೇ?
ಜಗದ ಜನರ ಬಕರುಗಳಿಗೆ ತಾ ತಯ ತ ತೈ ತೈ ತಯ ತ ತೈ ತೈ ತಯ ತ. ಜಗದ ಜನರ ಬಕರುಗಳಿಗೆ ಅಗಡು ಮೊಲೆಯನು. ಜಗದ ಜನರ ಬಕರುಗಳಿಗೆ, ಜಗದ ಜನರ ಬಕರುಗಳಿಗೆ, ಜಗದ ಜನರ ಬಕರುಗಳಿಗೆ ಅಗಡು ಮೊಲೆಯನು, ಅಗಡು ಮೊಲೆಯನು. ವಿಗಡ ವಿಷವ ನಿತ್ತರಿಂದ ಮಗುಚಿ ಕೊಂದೇನು. ವಿಗಡ ವಿಷವ ನಿತ್ತರಿಂದ ಮಗುಚಿ ಕೊಂದೆನು, ನಾ ಮಗುಚಿ ಕೊಂದೆನೋ, ನಾ ಮಗುಚಿ ಕೊಂದೆನೋ. ಜಗದ ಜನರ ಬಕರುಗಳಿಗೆ ಅಗಡು ಮೊಲೆಯನು. ಜಗದ ಜನರ ಬಕರುಗಳಿಗೆ, ಜಗದ ಜನರ ಬಕರುಗಳಿಗೆ ಅಗಡು ಮೊಲೆಯನು, ತನ್ನಗಡು ಮೊಲೆಯನು. ವಿಗಡ ವಿಷವ ನಿತ್ತರಿಂದ ಮಗುಚಿ ಕೊಂದೇನು. ವಿಗಡ ವಿಷವ ಇತ್ತರಿಂದ ಮಗುಚಿ ಕೊಂದೇನೋ, ನಾ ಮಗುಚಿ ಕೊಂದೆನೋ, ನಾ ಮಗುಚಿ ಕೊಂದೇನೋ. ನಿಂದ ಮಗುಚಿ ಕೊಂದೇನೋ.
ಮಾವ, ಪೂತನಿಯ ಹಾಲುಂಡ ಮಕ್ಕಳೆಲ್ಲರೂ ಸತ್ತು ಹೋದರು. ಆಕೆ ನನಗೂ ಹಾಲುಣಿಸಿದಳು. ಹಾಲು ಕುಡಿದು ತಿರುಗಿ ನೋಡುತ್ತೇನೆ, ಮಾವ ಸಾಯಲಿಲ್ಲ.
ಹಾ, ಮಾವ ಸಾಯಲೇ ಇಲ್ಲ. ಏನಂದೆ?
ಆಕೆಯ ಹಾಲು ಕುಡಿದ ಎಲ್ಲರೂ ಸತ್ತರು, ಇನ್ನು ಮಾವ ಏಕೆ ಸಾಯಲಿಲ್ಲ?
ಅಷ್ಟು ಸುಲಭವಾಗಿ ಸಾಯುವುದಿಲ್ಲ ಈ ಮಾವ. ನೀವು ಯಾಕೆ ಸಾಯಲಿಲ್ಲ ಎನ್ನುವುದು ಪ್ರಶ್ನೆ. ಈಗ ನಿಮ್ಮ ತಂದೆ ತಾಯಿಯರ ಮುಂದೆ ನಿಮ್ಮನ್ನು ಕೊಲ್ಲುವುದಕ್ಕಾಗಿ ಕರೆಸಿದ್ದೇನೆ.
ಮಾವ,
ಮಾತಾ ಪಿತರಿಗೆ ನೀನು ಮಾತಾ ಪಿತರಿಗೆ ನೀನು ಬಲು ಯಾತನೆ ಕೊಟ್ಟಿಯ ಕೃ, ಬಲು ಯಾತನೆ ಕೊಟ್ಟಿಯ ಕೃ. ಮಾತಳು ನಿನ್ನನ್ನು ಕೊಂದ ಕುಖ್ಯಾತಿಯ ಪಡೆಯುವನು ಎಂದು.
ಮಾವ, ಬಂಧನದಲ್ಲಿರುವ ನನ್ನ ತಂದೆ ತಾಯಿಯರನ್ನು ಹಾಗೂ ನಿನ್ನ ತಂದೆ ತಾಯಿಯರನ್ನು ಬಿಡಿಸಿ
ನಿನ್ನ ದುರಾಡಳಿತಕ್ಕೆ ಮಂಗಳ ಹಾಡಲು ಬಂದಿದ್ದೇವೆ. ಮಾಡು ಯುದ್ಧ.
ಅಂತೂ ದುರುಳ ಕಂಸನಾವಧೆಯಾಯಿತು. ಅಧಿಕಾರದಲ್ಲಿದ್ದವರಿಗೆ ಅಹಂಕಾರ ಅತಿಯಾದರೆ ಏನಾಗುತ್ತದೆ ಎನ್ನುವುದಕ್ಕೆ ಕಂಸವಧೇ ಒಂದು ನಿದರ್ಶನ.
ದುರಾಡಳಿತ ಮಾಡುವವರು ಯಾರೇ ಆದರೂ ಪ್ರಶ್ನಿಸಬೇಕಾಗುತ್ತದೆ. ಯೋಗ್ಯರನ್ನು ಅಧಿಕಾರದ ಸ್ಥಾನಕ್ಕೆ ಆಯ್ಕೆ ಮಾಡಬೇಕಾಗುತ್ತದೆ.
ನ್ಯಾಯ ನೀತಿ ಸತ್ಯಕ್ಕೆ ಸದಾ ಜಯ ಸಿಕ್ಕೇ ಸಿಗುತ್ತದೆ ಎಂಬ ಸದಾಶಯ ನಿರೀಕ್ಷೆಯಲ್ಲಿ ಮುನ್ನಡೆಯುವ ಲೋಕದ ಸಮಸ್ತರಿಗೂ ಮಂಗಳವಾಗಲಿ.
ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ, ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ. ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ. ನಾರಾಯಣ ತೇ ನಮೋ ನಮೋ, ನಾರದ ಸನ್ನುತ ನಮೋ ನಮೋ. ನಾರಾಯಣ ತೇ ನಮೋ ನಮೋ, ನಾರದ ಸನ್ನುತ ನಮೋ ನಮೋ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ, ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ. ನಾರಾಯಣ ತೇ ನಮೋ ನಮೋ, ಭವನಾರದ ನಮೋ ನಮೋ.
ಬರ್ಲಿ ಜೋರಾಗಿ ಚಪ್ಪಾಳೆ. Kamsa is Soni. Chanura is Ishita. Mushtika is Jia. ಗೋಪಿಕೆಯರು ನಮ್ಮ ಕೃಷ್ಣನ ಮತ್ತೆ ಬಲರಾಮನ್ ಹೆಂಗ್ ಕಾಡಿದ್ರು. Pratiksha and Anandita. And the entrance from there, Kuhalapidika Chandana. Thank you so much for the wonderful performance. It was really mesmerizing. No. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಇಲ್ಲಿ ನಾನು ಆವಾಗಲೇ ಹೇಳಿದ ಹಾಗೆ ಈ ಯಕ್ಷಗಾನವನ್ನು ದಕ್ಷಿಣ ಕನ್ನಡ, ಉಡುಪಿ ಆ ಜಿಲ್ಲೆಯವರು ಅಂದರೆ ಕೋಸ್ಟಲ್ ಜಿಲ್ಲೆಯವರು ಅಲ್ಲ, ಇದರಲ್ಲಿ ಹಿಂದಿಯವರಿದ್ದಾರೆ, ತಮಿಳ್ನವರಿದ್ದಾರೆ, ತೆಲುಗುನವರಿದ್ದಾರೆ, ಕನ್ನಡದವರಿದ್ದಾರೆ. ಅವ್ರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ಯಕ್ಷಗಾನ ಮಾಡಿಸುವುದು ಒಂದು ದೊಡ್ಡ ಶ್ರಮ. ಆ ಶ್ರಮ ಡಾಕ್ಟರ್ ರಾಧಾಕೃಷ್ಣ ಉರಾಳ. ಅದರ ಜೊತೆಗೆ ಪುನಃ ಹೇಳ್ತೀನಿ, ಅದರ ಜೊತೆಗೆ ನಮ್ಮವರೇ ಸುಮನ ನಾಯಕ್. ಯಾಕಂದ್ರೆ ರಾಧಾಕೃಷ್ಣ ಉರಾಳರು ತುಂಬ ಬ್ಯುಸಿ, ಅವರು ಇಲ್ಲದೇ ಇದ್ದಾಗ ಅವರ ಅನುಪಸ್ಥಿತಿಯಲ್ಲಿ ಇದನ್ನ ಕಂಡಕ್ಟ್ ಮಾಡಿದವರೇ ಸುಮನ ನಾಯಕ್. ಅವರಿಗೆ ತುಂಬ ನಮಸ್ಕಾರ. ಸುಮನ ನಾಯಕ್ ಅವರ ಮಗಳು ಬಲರಾಮನ ಪಾತ್ರವನ್ನು ಮಾಡಿದ್ದು ನಿಮಗೆಲ್ಲ ಗೊತ್ತಿರುತ್ತೆ.
ಧನ್ಯವಾದ.